Welcome to House of Car, friends. Friends, ಇವಾಗ ನಾನು ಬಿಳೆಕಳ್ಳಿ ಬ್ರ್ಯಾಂಚ್ ಹೌಸ್ ಆಫ್ ಕಾರ್ಸಲ್ಲಿ ಸ್ಟಾಕ್ ಏನಿದೆ ಅಂತ ಇದೇ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇವಾಗ ನಿಮಗೆ ಸ್ಟಾಕ್ ಏನಿದೆ ಎಲ್ಲ ಮಾಹಿತಿ ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಯಾರು ಇನ್ನೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. 9,000 ಓಡಿರೋದು ಒನ್ ಆಫ್ ವಿಡಿಯೋ ಕೂಡ ತೋರಿಸ್ತೀನಿ. ಸ್ಕೋಡಾ ಸೂಪರ್ಬ್ ಮ್ಯಾನುವಲ್ ಆಗಿದೆ ಇದು ವೆಹಿಕಲ್ಲು. 2012 ಮಾಡಲು, 71,000 kilometre ಡ್ರೈವನ್ನು. ಸೊ ಪ್ರೈಸ್ ಕೇಳ್ತಾ ಇರೋದು 4,45,000 ಕೇಳ್ತಾ ಇರೋದು. 2012 model Skoda Superb Elegance manual ಬರುತ್ತೆ. ಸೊ ಪೆಟ್ರೋಲ್ ಬರುತ್ತೆ ಇದು ವೆಹಿಕಲ್ಲು. ಸೊ ವೆಲ್ ಮೇಂಟೈನ್ ಇದೆ, ನೋಡ್ತಾ ಇದ್ದೀರಾ ನೀವು ಔಟ್ಲುಕ್ಕು. ಸೊ ಒಳಗಡೆ ಕೂಡ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಇದೇ ವಿಡಿಯೋನಲ್ಲಿ. ಸ್ಕಿಪ್ ಮಾಡದೆ ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ನಿಮಗೆ ಎಲ್ಲ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಯಾರೂ ಮಾಡಿಲ್ಲ ನಮ್ಮ ಚಾನಲ್ಗೆ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸೊ ಈ ಗಾಡಿ ಬೆಲೆ ಬಂದು 4,45,000, slightly negotiable. Next vehicle ಬಂದು Mahindra XUV 300 W8 optional manual petrol ಬರುತ್ತೆ ಇದು. 2023 ಮಾಡಲು, single owner, comprehensive insurance running ಇದೆ. ಕಿಲೋಮೀಟ್ರ್ ಡ್ರೈವನ್ 33,000 kilometre ಓಡಿದೆ ವೆಹಿಕಲ್ಲು. ಆಸ್ಕಿಂಗ್ ಪ್ರೈಸ್ ಬಂದು 10,85,000 ಹೇಳ್ತಾ ಇದ್ದಾರೆ. ಸೊ ನನ್ನ ಚಾನಲ್ ನೋಡ್ಕೊಂಡು ಬನ್ನಿ, ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ನೆಕ್ಸ್ಟ್ ವೆಹಿಕಲ್ ಬಂದು ಟಾಟಾ ನೆಕ್ಸನ್ XZ+ ಇದು ಮ್ಯಾನುವಲ್ ಪೆಟ್ರೋಲ್ ಬರುತ್ತೆ ಇದು. ಇದು ಕೂಡ 2020 ಮಾಡಲು, 2020 ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಮ್ಯಾನುವಲ್ ಪೆಟ್ರೋಲ್ ಬರುತ್ತೆ ಇದು. So third party insurance running ಇದೆ. ಕಿಲೋಮೀಟ್ರ್ ಡ್ರೈವನ್ ಬಂದು 58,000 ಕಿಲೋಮೀಟ್ರ್ ಓಡಿದೆ. ಆಸ್ಕಿಂಗ್ ಪ್ರೈಸ್ ಬಂದು 8,65,000, slightly negotiable ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ಬಂದು ಮಾರುತಿ ಎಸ್ ಕ್ರಾಸ್ ಝೆಟಾ 1.3 manual diesel ಬರುತ್ತೆ. 2016 ಮಾಡಲು, ಸೆಕೆಂಡ್ ಓನರ್ ಆಗಿದೆ ವೆಹಿಕಲ್, 85,000 kilometre ಡ್ರೈವನ್ನು. ಆಸ್ಕಿಂಗ್ ಪ್ರೈಸ್ ಬಂದು 6,85,000 ಹೇಳ್ತಾ ಇರೋದು. 16ನೇ ಮಾಡಲು ಎಸ್ ಕ್ರಾಸ್, ನೆಗೆಷಬಲ್ ಆಗುತ್ತೆ ಬೆಸ್ಟ್ ಪ್ರೈಸಲ್ಲಿ. ನೆಕ್ಸ್ಟ್ ವೆಹಿಕಲ್ ಬಂದು ಹೋಂಡಾ ಜಾಜ್ ವಿಟೆಕ್ ಬರುತ್ತೆ ಇದು. ಸಿಂಗಲ್ ಓನರ್ ಆಗಿದೆ, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಪೆಟ್ರೋಲ್ ಮ್ಯಾನುವಲ್ ಬರುತ್ತೆ ಇದು. 35,000 kilometre with service history record ಎಲ್ಲ ಗಾಡಿಗೆ ಕೊಡ್ತೀನಿ ನಾನು. ಆಸ್ಕಿಂಗ್ ಪ್ರೈಸ್ ಬಂದು 5,35,000 ಹೇಳ್ತಾ ಇದ್ದೀವಿ, ನೆಗೆಷಬಲ್ ಆಗುತ್ತೆ ಬೆಸ್ಟ್ ಪ್ರೈಸಲ್ಲಿ. ನಿಮಗೆ ಯಾವ ಕಲರ್ ಬೇಕು ಗಾಡಿ, ಎಲ್ಲ ಕಲರ್ ಗಾಡಿ ನಮ್ಮ ಹತ್ರ ಅವೈಲೇಬಲ್ ಇದೆ. ಅಪ್ ಟು ನಮ್ಮ ಹತ್ರ ಒಂದು 80 to 90 vehicles available ಇದೆ friends. So next vehicle Honda ಜಾಝೆ. ಆ 17 ಮಾಡಲ್ ತೊಗೊಳಕ್ಕಾಗಲ್ಲ, 12 ಮಾಡಲ್ ಕೊಡ್ತೀನಿ. Second owner Jazz X manual petrol ಬರುತ್ತೆ. 90,000 ಓಡಿದೆ. 3,45,000. ಬನ್ನಿ, 3,45,000 ನೆಗೆಷಿಯಬಲ್ ಮಾಡಿ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. 12 ಮಾಡಲು, ವೇರಿಯಂಟ್ ಯಾವುದು? ಎಕ್ಸ್, ಜಾಝಲ್ಲಿ ಎಕ್ಸ್ ಬರುತ್ತೆ. ಥರ್ಡ್ ಜನರೇಷನ್ ಶೇಪ್ ಇದು, ನೋಡ್ತಾ ಇದ್ದೀರಾ ನೀವು. ಜಾಜ್ ನನ್ನ ಹತ್ರ ಟೋಟಲ್ 4 ಗಾಡಿ ಇದೆ. 2 ಲಕ್ಷದಿಂದ ಸ್ಟಾರ್ಟ್ ಇದೆ ಜಾಜು. ಯಾರಿಗೆ ಬೇಕು ಯಾರಿಗೆ ಬೇಡ, ಬೇಗ ಬೇಗ ಸ್ಕ್ರೀನಲ್ಲಿ ಪಾಪಪ್ ಆಗ್ತಾರೆ ನಂಬರ್ಗೆ ಕಾಲ್ ಮಾಡ್ಕೊಂಡು ತಿಳ್ಕೊಂಡು ಬನ್ನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಒಂದು premium low budget Skoda Superb Elegance automatic petrol, 2010 model, single owner, comprehensive insurance running ಇದೆ. ಫ್ರೆಶ್ FC 5 ವರ್ಷ ಮಾಡಿಕೊಡ್ತೀನಿ, ಒಂದು ವರ್ಷ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀನಿ. ಕಿಲೋಮೀಟ್ರ್ ಓಡಿರೋದು 52,000 ಕಿಲೋಮೀಟ್ರ್ ಓಡಿರೋದು ವೆಹಿಕಲ್. ಆಸ್ಕಿಂಗ್ ಪ್ರೈಸ್ ಬಂದು 4,95,000 ಹೇಳ್ತಾ ಇದ್ದೀವಿ. ಸ್ಲೈಟ್ಲಿ ನೆಗೆಷಿಯಬಲ್ ಮಾಡಿ 5 ವರ್ಷ FC, ಒಂದು ವರ್ಷ ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದೆ ನಿಮಗೆ ಮ್ಯಾನುವಲ್, ಇದು ಬಂದು ಆಟೋಮೆಟಿಕ್. ಇದರಲ್ಲಿ ಎರಡಿದೆ ವೈಟ್ ಕಲರು, ಒಂದು ಮೆರೂನ್ ಕೂಡ ಇದೆ ನನ್ನ ಹತ್ರ, ಅದು ನೋಡ್ಬೋದು. ಸೊ ಒಂದು ಲೋ ಬಜೆಟಲ್ಲಿ ಒಂದು SUV type, compact SUV type ಒಂದು ವೆಹಿಕಲ್ ಬೇಕಾ? ಫೋರ್ಡ್ ಈಕೋ ಸ್ಪೋರ್ಟ್ಸ್ ಪೆಟ್ರೋಲ್ ಬೇಕಾ, ಡೀಸೆಲ್ ಬೇಕಾ? ನಿಮಗೆ ಯಾವ್ದು ಬೇಕು ಮಾಡಲಲ್ಲೇ ಕೊಡ್ತೀನಿ ನಾನು. 2014 ಮಾಡಲು, ಸೆಕೆಂಡ್ ಓನರ್ ಆಗಿದೆ ವೆಹಿಕಲ್, 80,000 kilometre driven, petrol manual transmission ಬರುತ್ತೆ. ಆಸ್ಕಿಂಗ್ ಪ್ರೈಸ್ ಬಂದು 4,25,000, ಸ್ಲೈಟ್ಲಿ ನೆಗೆಷಿಯಬಲ್ ಆಗುತ್ತೆ. ಸೊ ಈ ಗಾಡಿ ಬೇಡ ನಿಮಗೆ, ಡೀಸೆಲ್ ಗಾಡಿ ಬೇಕಾ? ಡೀಸೆಲ್ ಕೂಡ ಕೊಡ್ತೀನಿ ನೋಡಿ. ಡೀಸೆಲ್ ವೆಹಿಕಲ್ ಕೂಡ ಸೇಮ್ ಮಾಡಲ್, 2014 ಮಾಡಲು. ಸೊ ಬೆಸ್ಟ್ ಪ್ರೈಸಲ್ಲಿ ಇದು ಕೂಡ ಫಿನಿಶ್ ಮಾಡ್ತೀನಿ. 80,000 kilometre driven, so diesel ಆಗಿದೆ. ಪ್ರೈಸ್ ಬಂದು ಹೇಳ್ತಾ ಇರೋದು 4,45,000, 4,45,000 ಹೇಳ್ತಾ ಇರೋದು ಡೀಸೆಲ್ದು. ಬರೀ 20,000 ಪೆಟ್ರೋಲ್ಗಿಂತ ಜಾಸ್ತಿ ಗಾಡಿ ಇದು ಡೀಸೆಲ್ ಆಗಿದೆ ಅಂತ ನಿಮಗೆ 20,000. ಬನ್ನಿ ನೆಗೆಷಿಯಬಲ್ ಮಾಡಿ. ಎರಡು ಗಾಡಿ ಬೇಕಾ? ಎರಡು ಗಾಡಿನೂ ಒಂದೇ ಬೆಲೆ ಮಾಡಿಕೊಡೋಣ, ನೆಗೆಷಿಯಬಲ್ ಮಾಡಿ ನಮ್ಮ ವೀಕ್ಷಕರಿಗೆ. ಸೊ ಬೆಸ್ಟ್ ಚಾಲೆಂಜಿಂಗ್ ಪ್ರೈಸ್ ಕೊಡ್ತೀನಿ, ಬೆಸ್ಟ್ ಮಾಡಲ್ ಕ್ವಾಲಿಟಿ ಕೊಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ, ಒಂದು ಪ್ರೀಮಿಯಂ ವೆಹಿಕಲ್, ಒಂದು BMW, Benz, ಆಡಿ ಈ ಥರ ತೊಗೊಳ್ಬೇಕಂತ. ಸೊ ಬಂದ್ಬಿಡಿ, ಡೈರೆಕ್ಟ್ ಹೌಸ್ ಆಫ್ ಕಾರ್ಸ್ಗೆ ಬಂದ್ಬಿಡಿ. ನಾನು ಕೊಡ್ತೀನಿ ಮಾಡಲ್ ಗಾಡಿ, ಪ್ರೈಸಿಂಗಲ್ಲಿ ಕೊಡ್ತೀನಿ. ಪ್ಯೂರ್ ಕರ್ನಾಟಕ ಗಾಡಿ ಇದು, ಯಾವುದು ಅದರ್ ಸ್ಟೇಟ್ ಗಾಡಿ ಇಲ್ಲ. 2013 ಮಾಡಲು, ಸೆಕೆಂಡ್ ಓನರ್, ಎಸ್ ಡ್ರೈವ್ ಇದು, ಆಟೋಮೆಟಿಕ್ ಡೀಸೆಲ್ ಬರುತ್ತೆ ವೆಹಿಕಲ್ಲು. ಪ್ರೈಸ್ ಬಂದು ಹೇಳ್ತಾ ಇರೋದು ಎಷ್ಟು? 7,50,000 ಕೊಡ್ತೀನಿ. 7,50,000 ಬನ್ನಿ, ನೆಗೆಷಿಯಬಲ್ ಮಾಡೋಣ ಇನ್ನು. ಸೊ ಒಂದು ಇವಾಗ ನಿಮ್ಗೆ ಕಾಂಪ್ಯಾಕ್ಟ್ XUV ಇನ್ನೊಂದು ತೋರಿಸ್ತಾ ಇದ್ದೀನಿ. Renault Duster, 2013 model, second owner ಆಗಿದೆ ವೆಹಿಕಲ್ಲು. ಸೊ ನಿಮಗೆ ವಿತ್ NOC ಬೇಕಾದರೆ 3,55,000 ಕೊಡ್ತೀನಿ. ಸೊ ವಿತ್ KA ಬೇಕಾದರೆ ನಿಮಗೆ 4,85,000ಗೆ ವಿತ್ KA ಮಾಡಿಕೊಡ್ತೀನಿ. 2013 ಮಾಡಲು, second owner, 110 PS, RXZ top end manual diesel ಆಗಿದೆ. ಸೊ ರಿಕಾರ್ಡೆಡ್ ಮೈಲೇಜ್ ಓಡಿರೋದು ವೆಹಿಕಲ್ ಹೌಸ್ ಆಫ್ ಕಾರ್ಸಲ್ಲಿ ಸಿಕ್ಕೋದು 1,10,000 ಓಡಿದೆ. ಮೀಟರ್ ಟೈಮ್ ವೆಹಿಕಲ್ ಯಾವುದು ಸಿಗಲ್ಲ ಇಲ್ಲಿ.
ನೆಕ್ಸ್ಟ್ ಒಂದು ಸಿಟಿ ಯೂಸ್ಗೆ ನಿಮಗೆ ಬೇಕಾದರೆ i10 Grand sports manual petrol ಇದೆ ನನ್ನ ಹತ್ರ. ಮಾಡಲು 2018 model, single owner vehicle, 40,000 kilometre driven, with Karnataka ಮಾಡಿ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ. 5,35,000 ಹೇಳ್ತಾ ಇದ್ದೀನಿ, ಸ್ಲೈಟ್ಲಿ ನೆಗೆಷಬಲ್ ಮಾಡಿ. Best deal, best price, challenging quality, challenging price. ನೀವು ಹೋಗ್ಬಿಟ್ಟು ರೆಫರ್ ಮಾಡಬೇಕು, ಹೌಸ್ ಆಫ್ ಕಾರ್ಸಲ್ಲಿ ಹೋಗಿ ಗಾಡಿ ತೊಗೊಳ್ಳಿ ಅಂತ, ಆ ಥರ ಕಂಡೀಷನ್ ಕೊಡ್ತೀನಿ. ಸೊ ಒಂದು ಸಿಟಿ ಯೂಸ್ಗೆ ನಿಮಗೆ i10 grand ಇಷ್ಟ ಇಲ್ಲ, ಸೊ ಬನ್ನಿ, i20 active ಇದೆ. 1.2 litre engine, petrol manual, 2017 model, second owner, so 44,000 kilometre driven. So asking price ಬಂದು ಹೇಳ್ತಾ ಇರೋದು ಇದು 6,25,000 ಹೇಳ್ತಾ ಇದ್ದಾರೆ. ಸೊ ಸ್ಲೈಟ್ಲಿ ನೆಗೆಷಬಲ್ ಮಾಡಿ ಕೊಡ್ತೀನಿ. ಸೊ ಇದು ಯಾವುದು ಅದರ್ ಸ್ಟೇಟ್ ವೆಹಿಕಲ್ ಇಲ್ಲ, ಇದು pure Karnataka vehicle. So other state vehicle ಕೂಡ ಸಿಗುತ್ತೆ, ಸೊ Karnataka ವೆಹಿಕಲ್ ಕೂಡ ಸಿಗುತ್ತೆ. ಸೊ ಲೋ ಬಜೆಟು ಸಿಗುತ್ತೆ, ಸೊ ಪ್ರೀಮಿಯಂ ಬಜೆಟು ಸಿಗುತ್ತೆ ನಿಮಗೆ. ಸೊ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬೇಕಾ, ಲೋ ಕ್ವಾಲಿಟಿ ಬೇಕಾ, ನೀವು ಹೆಂಗೆ ದುಡ್ಡು ಕೊಡ್ತೀರಾ ಆ ಥರ ಕಂಡೀಷನ್ ವೆಹಿಕಲ್ ಹೌಸ್ ಆಫ್ ಕಾರ್ಸಲ್ಲಿ ಸಿಗುತ್ತೆ. ಸೊ ಸ್ಕ್ರೀನಲ್ಲಿ ಪಾಪಪ್ ಆಗ್ತಾ ಇರೋ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿಕೊಂಡು ತಿಳ್ಕೊಂಡು, ಲೊಕೇಶನ್ ಬಗ್ಗೆ ತಿಳ್ಕೊಂಡು ಬರ್ಬೋದು. ಸೊ ಲೋನ್ ಕೂಡ 100% ಲೋನ್ ಕೂಡ ಮಾಡಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವೆಹಿಕಲ್ ಇವಾಗ ತೋರಿಸ್ತಾ ಇರೋದು, ನೀವು ಇವಾಗ ಶೋರೂಮ್ಗೆ ಹೋಗಿ ತೊಗೊಂಡ್ರು ಅದೇ ಫೀಲ್ ಕೊಡುತ್ತೆ ವೆಹಿಕಲ್ ಇದು. ಸೊ ನನ್ನ ಹತ್ರ ಬಂದು ತೊಗೊಂಡ್ರು ಅದೇ ಫೀಲ್ ಕೊಡುತ್ತೆ. ಯಾಕೆ ಅಂತ ಕೇಳಿ, ನೀವು ಕ್ವಶನ್ ಮಾಡಿ. ಸೊ 9,000 ಕಿಲೋಮೀಟ್ರ್ ಓಡಿದೆ, 9,000 ಕಿಲೋಮೀಟ್ರ್ ಓಡಿರೋದು. ಶೋರೂಮ್ ಹಿಸ್ಟ್ರಿ ಟ್ರ್ಯಾಕ್ ಸಮೇತ ಕೊಡ್ತೀನಿ. 2017 model, single owner, SX optional with sunroof ಬರುತ್ತೆ, ಮ್ಯಾನುವಲ್ ಪೆಟ್ರೋಲ್ ಬರುತ್ತೆ, Verna fluidic SX. So 9,000 kilometre ಓಡಿದೆ. ಜಸ್ಟ್ ಕಸ್ಟಮರ್ ಕಲಿಯೋಕ್ಕೆ ಅಂತ ಶೋರೂಮಿಂದ ವರ್ನಾ ಫ್ಲೂಡಿಕ್ ತೊಗೊಂಡ್ಬಿಟ್ಟು, ಸೊ ಇವಾಗ ಅವರು ಸೇಲ್ ಮಾಡಿಬಿಟ್ಟು, ಸೊ ಔಟ್ ಆಫ್ ಕಂಟ್ರಿ ಹೋಗ್ಬಿಟ್ರು. ಸೊ ಕೋಟಿಂಗ್ ಪ್ರೈಸ್ ಬಂದು ಹೇಳ್ತಾ ಇರೋದು ಈ ವೆಹಿಕಲ್ದು 8,95,000, slightly negotiable ಇರುತ್ತೆ. ಸೊ ಮಾರ್ಕೆಟ್ ಪ್ರೈಸ್ ನಿಮಗೆ 9,50,000 ಇಂದ ಜಾಸ್ತಿನೇ ಇರುತ್ತೆ, ನೆಗೆಷಬಲ್ ಇರುತ್ತೆ ಅದನ್ನು. ಸೊ ನಮ್ಮ ಹತ್ರ 8,95,000, slightly negotiable ಇರುತ್ತೆ. ಅದು ಚಾಲೆಂಜಿಂಗ್ ಕ್ವಾಲಿಟಿ ಕೊಡ್ತೀನಿ friends. So Mahindra XUV 500 W10, 2016 model, single owner, manual diesel ಆಗಿದೆ. So 37,000 kilometre driven, 37,000 kilometre ಅಷ್ಟೇ ಓಡಿರೋದು ವೆಹಿಕಲ್ ಇದು. ಸೊ ವಿತ್ NOC ಬೇಕಾದರೆ ನಿಮಗೆ 8,75,000, ವಿತ್ Karnataka ಬೇಕಾದರೆ 10,75,000, 10,75,000 ವಿತ್ Karnataka ಮಾಡಿಕೊಡ್ತೀನಿ. ಸೊ ಎರಡು ಪ್ರೈಸ್ ಕೂಡ ನಿಮಗೆ ನೆಗೆಷಿಯಬಲ್ ಇರುತ್ತೆ ಫ್ರೆಂಡ್ಸ್. ಸೊ ಓಡಿರೋದು ಗಾಡಿ ಬರೀ 37,000 ಕಿಲೋಮೀಟ್ರ್ ಓಡಿದೆ. ಪ್ಲಸ್ ಪಾಯಿಂಟ್ ಇದೆ ಹೌಸ್ ಆಫ್ ಕಾರ್ಸಲ್ಲಿ ಮಾಡಲು ವೆಹಿಕಲ್ ಲೋ ಡ್ರೈವನ್ ಕೊಡೋದು. ಸೊ ಯಾರು ಇನ್ನೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಮಾಡ್ಕೊಂಡ್ಬಿಡಿ. ಬರೀ ಆಚೆ 15 ಗಾಡಿ ಸ್ಟಾಕ್ ನಿಲ್ಸಿದ್ದೀನಿ, ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್.
Mahindra TUV 300 T8 automatic, ಅದು ಡೀಸೆಲ್ ವೆಹಿಕಲ್ ಇದು. ಸೊ ಅದು less driven vehicle, 46,000 kilometre ಓಡಿದೆ. 2016 model, second owner ಆಗಿದೆ vehicle. Mahindra TUV 300 T8 automatic diesel, 2016ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ವೆಹಿಕಲ್ಲು. ಕಿಲೋಮೀಟ್ರ್ ಓಡಿರೋದು 46,000 ಕಿಲೋಮೀಟ್ರ್ ಓಡಿದೆ. ಆಸ್ಕಿಂಗ್ ಪ್ರೈಸ್ ಏನಿದು 6,45,000 ಹೇಳ್ತಾ ಇದ್ದೀವಿ. ಸೊ ಸ್ಲೈಟ್ಲಿ ನೆಗೆಷಿಯಬಲ್ ಮಾಡಿ ಕೊಡೋಣ ಬನ್ನಿ. 6,45,000, slightly negotiable. TUV 300 T8 automatic diesel, so well maintain ಇದೆ ವೆಹಿಕಲ್. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಔಟ್ಸೈಡು ಒಳಗಡೆ ನಿಮಗೆ ಎಲ್ಲ ಇದೇ ವಿಡಿಯೋನಲ್ಲಿ ನಾನು ತೋರಿಸ್ಕೊಳ್ತಾ ಇದ್ದೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಒಂದು ನಿಮ್ಮ ಕಡೆಯಿಂದ ಹಾಗೆ ಆಗುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. So house of cars Bilekahalli ಬ್ರ್ಯಾಂಚಲ್ಲಿ ಏನು ಸ್ಟಾಕ್ ಇರುತ್ತೆ, ಸೊ ನಿಮಗೆ ಇದೇ ಚಾನಲಲ್ಲಿ ಎಲ್ಲ ನೋಡೋಕ್ಕೆ ಸಿಗುತ್ತೆ friends. So model vehicle, less driven vehicle, 100% accident free ವೆಹಿಕಲ್ಲೇ ಕೊಡ್ತೀನಿ friends. Mahindra XUV 500 W8 manual ಬರುತ್ತೆ. 15 model, single owner, comprehensive insurance running ಇದೆ. ಸೊ ಈ ವೆಹಿಕಲ್ ಕೂಡ ನಿಮಗೆ ಲೆಸ್ ಡ್ರೈವನ್, 33,000 ಕಿಲೋಮೀಟ್ರ್ ಓಡಿದೆ. ವಿತ್ NOC ಬೇಕಾದರೆ 7,75,000 ಮಾಡಿಕೊಡ್ತೀನಿ. ವಿತ್ ಕರ್ನಾಟಕ ಬೇಕಾ 8,95,000 ಮಾಡಿಕೊಡ್ತೀನಿ. ಸೊ ಇದು ಕೂಡ ಅವಾಗಲೇ ತೋರಿಸ್ಬೋದಿತ್ತು, ನಾನು ಯಾಕೆ ಗ್ಯಾಪ್ ಕೊಟ್ಟು ನಿಮಗೆ ತೋರಿಸಿದ್ದು? ಈ ವೆಹಿಕಲ್ ಕೂಡ ಎರಡು ಕನ್ಫ್ಯೂಸ್ ಮಾಡ್ಕೊತೀರಾ ನೀವು, ಅದಕ್ಕೋಸ್ಕರ. So 2015 ಮಾಡಲು XUV 500 W8, single owner, 33,000 kilometre driven ಅಷ್ಟೇ ಫ್ರೆಂಡ್ಸ್ ಇದು. ಸ್ಕ್ರೀನ್ನಲ್ಲಿ ಕೊಟ್ಟಿರೋ ನಂಬರ್ಗೆ ಪಾಪಪ್ ಆಗ್ತಾ ಇದೆ ನಂಬರ್, ಆ ನಂಬರ್ ಕಾಲ್ ಮಾಡ್ಕೊಂಡು ತಿಳ್ಕೊಂಡು ಬರ್ಬೋದು. W8 ಬೇಕಾ, W10 ಬೇಕಾ ನಿಮಗೆ? ಎರಡು ವೆಹಿಕಲ್ ಅವೈಲೇಬಲ್ ಇದೆ. XUVದಲ್ಲಿ ಎರಡಿಲ್ಲ, ಟೋಟಲ್ ಎಂಟು ವೆಹಿಕಲ್ ಅವೈಲೇಬಲ್ ಇದೆ. ಕಾಲ್ ಮಾಡ್ಕೊಂಡು ತಿಳ್ಕೊಂಡು ಬನ್ನಿ. ಮಾರುತಿ ವೆಹಿಕಲ್ ಅಂದರೆ ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಮೇಂಟೆನೆನ್ಸ್ ಅಂತ ನಾನು ಹೇಳ್ತೀನಿ. ನನಗೆ ಗೊತ್ತಿರೋದಷ್ಟೇ ಹೇಳ್ತೀನಿ ನಾನು. 2016 model, single owner, ZXi plus manual ಇದೆ ಇದು. So petrol variant, so 90,000 kilometre ಓಡಿದೆ vehicle, pure Karnataka vehicle. Quoting price ಬಂದು 5,75,000 ಹೇಳ್ತಾ ಇರೋದು. Maruti Suzuki Ciaz ZXi plus petrol ಬರುತ್ತೆ. ಸೊ ಮ್ಯಾನುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. So variant ZXi plus ಅಂದರೆ ನಿಮಗೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, dual air bag, ABS, alloy wheels, everything ಬರುತ್ತೆ. ಸೊ ಸ್ಟೇರಿಂಗಲ್ಲಿ ವ್ಯಾಲ್ಯೂಮ್ ಕಂಟ್ರೋಲಿಂಗ್ ಎಲ್ಲ ಬರುತ್ತೆ. ಸೊ ಒಳಗಡೆ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ಬಿಡಿ. ಒಳಗಡೆ ಕೂಡ ನಿಮಗೆ ನೀಟ್ ಆ್ಯಂಡ್ ಕಂಡೀಷನ್ ಇದೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರ ಒಂದು 80 to 85% single owner ವೆಹಿಕಲ್ಲೇ. ಒಂದು 90% ನಿಮಗೆ ಒಂದು ಸೆಕೆಂಡ್ ಓನರ್ ವೆಹಿಕಲ್ ಸಿಗುತ್ತೆ. ಸೊ ಥರ್ಡ್ ಓನರ್ ವೆಹಿಕಲ್ ಜಾಸ್ತಿ ಸಿಗೋದೇ ಇಲ್ಲ ನನ್ನ ಹತ್ರ. So challenging price 5,75,000, slightly negotiable ಮಾಡಿ ಕೊಡ್ತೀನಿ ಫ್ರೆಂಡ್ಸ್.
Volkswagen Vento automatic Highline ಯಾರಿಗಾದ್ರು ಬೇಕಾದರೆ ಇಮಿಡಿಯೇಟ್ ಪಾಪಪ್ ಆಗ್ತಾರೋ ನಂಬರ್ಗೆ ಕಾಲ್ ಮಾಡಿಕೊಂಡು ಸೊ ಬನ್ನಿ. ಸೊ ಯಾವುದು ಲೋ ಮಾಡಲಿಲ್ಲ, 17 model, second owner, Vento Highline automatic diesel. ಅದು ಕೂಡ ಓಡಿರೋದು ವೆಹಿಕಲ್ 74,000 ಕಿಲೋಮೀಟ್ರ್ ಓಡಿದೆ. ಸೊ ಪ್ರೈಸ್ ಕೇಳ್ಕೊಂಡು ಬಿಟ್ಟರೆ ನೀವು ಶಾಕ್ ಆಗಿಬಿಡ್ತೀರಾ. ಪ್ರೈಸ್ ಕೋಟಿಂಗ್ ಪ್ರೈಸ್ ಮಾಡಿರೋದು ನಾನು 15 ಮಾಡಲು ಪ್ರೈಸ್ ಕೋಟಿಂಗ್ ಮಾಡಿರೋದು 17 ಮಾಡಲಿಗೆ ನನ್ನ ಹತ್ರ ಸಿಗ್ತಾ ಇರೋದು. 17 ಮಾಡಲು ಪ್ರೈಸ್ ಬಂದು 5,85,000, slightly negotiable ಇರುತ್ತೆ. Diesel automatic Vento Highline, 2017, second owner, 74,000 kilometre ಓಡಿದೆ. 2015 ಮಾಡಲು Fortuner automatic diesel 4x2, 2015, second owner, kilometre driven 1,30,000 kilometre ಓಡಿರೋದು vehicle ಇದು. ವಿತ್ Karnataka ನಿಮಗೆ ಮಾಡ್ಕೊಳ್ಳೋದು 16,45,000ಗೆ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡಿದ್ದೀರಾ ಫಾರ್ಚುನರು. ಸೊ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಹೇಳಿಲ್ಲ. ಸೊ MG ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆನೂ ಜಾಸ್ತಿ ಹೇಳಲ್ಲ, ಯಾಕಂದರೆ ಎಲ್ಲರಿಗೆ ಗೊತ್ತಿರುತ್ತೆ ಇದರಲ್ಲಿ ಫೀಚರ್ಸ್ ಏನೇನು ಬರುತ್ತೆ ಅಂತ. ಸೊ ಬನ್ನಿ, ಈ ಗಾಡಿದು ಡೀಟೇಲ್ಸ್ ಹೇಳ್ತೀನಿ. 2019 model, second owner, MG Hector Sharp ಬರುತ್ತೆ. ಸೊ ಮ್ಯಾನ್ಯುವಲ್ ಟ್ರಾನ್ಸಾಕ್ಷನ್ ಬರುತ್ತೆ, diesel with sunroof with internet ಬರುತ್ತೆ ವೆಹಿಕಲಲ್ಲಿ. ಸೊ 65,000 kilometre driven. So asking price ಬಂದು ಹೇಳ್ತಾ ಇರೋದು 12,45,000, slightly negotiable ಇರುತ್ತೆ. 12,45,000 ಸ್ಲೈಟ್ಲಿ ನೆಗೆಷಿಯಬಲ್ ಮಾಡಿ ಕೊಡ್ತೀನಿ. 2019ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. MG Hector Sharp manual diesel with sunroof with internet ಬರುತ್ತೆ ವೆಹಿಕಲಲ್ಲಿ. ಸೊ ವೆಲ್ ಮೇಂಟೈನ್ ಇದೆ. ಸೊ ಇದರಲ್ಲಿ ಫೀಚರ್ಸ್ ಏನು ಬರುತ್ತೆ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ. ಸೊ ಫಾರ್ಚುನರಲ್ಲಿ ಏನು ಫೀಚರ್ಸ್ ಬರುತ್ತೆ ಅದರಲ್ಲಿನೂ ಗೊತ್ತಿರುತ್ತೆ. ಸೊ ನಿಮಗೆ ಏನಿದೆ ಡೀಟೇಲ್ಸ್ ಅಂದರೆ ಮಾಡಲ್ ಯಾವುದು, ಇಯರ್ ಯಾವುದು, ಎಷ್ಟನೇ ಓನರ್, ಎಷ್ಟು ಓಡಿದೆ ವೆಹಿಕಲ್, ಇದು ಮಾಹಿತಿ ನಮ್ಮದು ಹೌಸ್ ಆಫ್ ಕಾರ್ಸು ಆಫೀಸಲ್ಲಿ ನಾವು ತಿಳಿಸ್ಕೊಡ್ತೀನಿ ನಿಮಗೆ ಏನು ಸ್ಟಾಕ್ ಇದೆ ಅಂತ ನಮ್ಮ ಹತ್ರ. ಸೊ ಇದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ಲೋ ಬಜೆಟಲ್ಲಿ ಲೋ ಮೇಂಟೆನೆನ್ಸು ಒಂದು 7 ಸೀಟ್ರ್ ವೆಹಿಕಲ್ ಬೇಕಾದರೆ ರೆನಾಲ್ಟ್ ಟ್ರೈಬರ್. ಸೊ ನಮ್ಮ ಸ್ಟಾಕ್ ನೋಡ್ಕೊಂಡ್ಬಿಡಿ ಹಂಗೆ 15 ವೆಹಿಕಲ್ಸ್ ಆಚೆ ನಿಲ್ಸಿದ್ದೀನಿ. ಈ ಟ್ರೈಬರ್ ಬಗ್ಗೆ ಹೇಳ್ತೀನಿ. 2021 model, single owner, 35,000 kilometre ಓಡಿದೆ. ಸೊ ವಿತ್ NOC ಬೇಕಾದರೆ 4,95,000, with Karnataka ಬೇಕಾದರೆ 5,95,000. ಸೊ ಎರಡು ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. 7 ಸೀಟರ್ನಲ್ಲಿ ಪೆಟ್ರೋಲ್ ಬೇಡ, ಡೀಸೆಲ್ಲೇ ಬೇಕಾ? ಸೊ ಬನ್ನಿ, Mahindra Quanto C8 top end, single owner, 2014, Air bag, ABS, alloy wheels, everything ಬರುತ್ತೆ ಈ ವೆಹಿಕಲಲ್ಲಿ. ಸೊ ಮೈಲೇಜ್ ಕೂಡ ಹೈವೇನಲ್ಲಿ 20 ಬರುತ್ತೆ. ಸೊ ಪ್ರೈಸ್ ಬಂದು ಹೇಳ್ತಾ ಇರೋದು 3,75,000 ಹೇಳ್ತಾ ಇದ್ದೀವಿ. ಸೊ ಸ್ಲೈಟ್ಲಿ ನೆಗೆಷಿಯಬಲ್ ಮಾಡಿ ಕೊಡ್ತೀವಿ ಫ್ರೆಂಡ್ಸ್. 2014 ಮಾಡಲು, single owner, C8 top end Quanto. So house of ಕಾರ್ಸಲ್ಲಿ ನಿಮಗೆ 3,75,000 ಹೇಳ್ತಾ ಇದ್ದಾರೆ. ಸೊ ನೆಗೆಷಿಯಬಲ್ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವೆಹಿಕಲ್ ನಾನು ತೋರಿಸ್ತಾ ಇರೋದು black beauty, pure Karnataka vehicle ಇದು. Mahindra XUV 500 W8 manual ಬರುತ್ತೆ. 2014 model, second owner, comprehensive insurance running ಇದೆ. ಸೊ ಕಿಲೋಮೀಟರ್ ಡ್ರೈವನ್ ಬಂದು 75,000 kilometer driven. So asking price ಬಂದು 7,95,000, ಸ್ಲೈಟ್ಲಿ ನೆಗೆಷಿಯಬಲ್ ಆಗುತ್ತೆ. ಸೊ ವೆಲ್ ಮೇಂಟೈನ್ ಇದೆ, pure Karnataka vehicle. So black colour ಇದೆ ಮತ್ತು ಎರಡು ವೈಟ್ ಕಲರ್ ಇದೆ. Pure Karnataka vehicle. Other state ಬೇಕಾದ್ರೂ ಕೂಡ ಅದರ್ ಸ್ಟೇಟ್ ಕೂಡ ನನ್ನ ಹತ್ರ ಸಿಗುತ್ತೆ ವೆಹಿಕಲ್ಲು. ಸೊ Volkswagen Jetta automatic, 2011 model, single owner. So 90,000 kilometer driven ಆಗಿದೆ ವೆಹಿಕಲ್ಲು. ಸೊ ಕೋಟಿಂಗ್ ಪ್ರೈಸ್ ಬಂದು 5,45,000, slightly negotiable. Thank you watching this video, friends. Friends, ನೀವು ಸಬ್ಸ್ಕ್ರೈಬು, ಲೈಕ್, ಶೇರ್ ಮಾಡಿದ್ದೀರಾ ಮತ್ತು ಈ ವಿಡಿಯೋ ಎಲ್ಲ ನೋಡಿದ್ದೀರಾ. ಈ ವಿಡಿಯೋ ಎಲ್ಲ ಯೂಸ್ಫುಲ್ ಆಗುತ್ತೆ ನಿಮಗೆ ಅಂತ ನಾನು ಅಂದ್ಕೊತೀನಿ. ಸೊ ಬನ್ನಿ ಫ್ರೆಂಡ್ಸ್, ವೇಟ್ ಮಾಡ್ತಾ ಇರ್ತೀನಿ. So thank you watching this video, friends.